ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಕೂಡ welcome. ಇವತ್ತಿನ ವಿಡಿಯೋದಲ್ಲಿ ಒಂದು ಮುಖ್ಯವಾದಂತಹ ಮಾಹಿತಿ ಇದೆ. ಆ ಒಂದು ಮಾಹಿತಿ ಯಾವುದೆಂದರೆ, ಸಾರಿಗೆ ಇಲಾಖೆ ಕಡೆಯಿಂದ ಒಂದು 5 ಬೇಡಿಕೆಗಳು ಕೂಡ ಬಂದಿವೆ. ಆ ಬೇಡಿಕೆಗಳು ನೆರವೇರದಿದ್ದರೆ ಶಕ್ತಿ ಯೋಜನೆಯು ಕೂಡ ರದ್ದಾಗುತ್ತದೆಯಂತೆ. ನೋಡೋಣ ಬನ್ನಿ, ಯಾವ ರೀತಿಯ ಒಂದು ಬೇಡಿಕೆಗಳು ಹಾಗೂ ಯಾವ ರೀತಿಯ ಒಂದು ನಿರ್ಧಾರವನ್ನು ಸರ್ಕಾರ ತೆಗೆದುಕೊಳ್ಳುತ್ತಿದೆ ಎಂದು ವಿಡಿಯೋನ ಕೊನೆವರೆಗೂ ನೋಡಿ ಸ್ನೇಹಿತರೆ. ಮೊದಲನೆಯ ಬೇಡಿಕೆ ಏನೆಂದರೆ, ಸಾರಿಗೆ ಇಲಾಖೆ ಕಡೆಯಿಂದ ಈ ಶಕ್ತಿ ಯೋಜನೆಗೆ 1 ಕೋಟಿ ಹಣ ಬರಬೇಕಂತೆ. ಇದು ಮೊದಲನೆಯ ಬೇಡಿಕೆ ಆಗಿರುತ್ತದೆ. ಎರಡನೇ ಬೇಡಿಕೆ ಏನೆಂದರೆ, 2792 ಕೋಟಿ ಬಾಕಿ PF ಹಣವನ್ನು ರಿಲೀಸ್ ಮಾಡಬೇಕು. ಇದು ಎರಡನೆಯ ಬೇಡಿಕೆ ಆಗಿರುತ್ತದೆ. ಮತ್ತೊಂದು ಬೇಡಿಕೆ ಏನಂದರೆ, 399 ಕೋಟಿ ಗ್ರ್ಯಾಚುಟಿ ಬಾಕಿ ಹಣವನ್ನು ಕೊಡಬೇಕಂತೆ. ಇಲ್ಲಿವರೆಗೂ ಸರ್ಕಾರದವರು ಇಷ್ಟೆಲ್ಲ ಹಣವನ್ನು ಬಾಕಿ ಉಳಿಸಿಕೊಂಡಿದ್ದಾರೆ. ಹಾಗೂ ಸಾರಿಗೆ ಇಲಾಖೆಯ ನೌಕರರ ವೇತನವನ್ನು ಕೂಡ 25% ಹೆಚ್ಚಿಸಬೇಕು ಅಂತ ಬೇಡಿಕೆಯನ್ನು ಕೂಡ ಸಾರಿಗೆ ಇಲಾಖೆಯವರು ಇಟ್ಟಿದ್ದಾರೆ. 1.15 ಲಕ್ಷ ಸಾರಿಗೆ ಇಲಾಖೆಯಲ್ಲಿ ನೌಕರರಾಗಿ ಕೆಲಸ ಮಾಡುತ್ತಿದ್ದಾರೆ. ಇಷ್ಟೆಲ್ಲ ನೌಕರರಿಗೂ ಕೂಡ 25%ರಂತೆ ಅವರ ವೇತನವನ್ನು ಕೂಡ ಹೆಚ್ಚಿಸಬೇಕು ಎಂಬ ಬೇಡಿಕೆಯೂ ಕೂಡ ಬಂದಿವೆ. ಈ 5 ಬೇಡಿಕೆಯನ್ನು ಕೂಡ ಸಾರಿಗೆ ಸಿಬ್ಬಂದಿಗಳು ಸರ್ಕಾರದ ಮೇಲೆ ಹಾಕಿದ್ದಾರೆ. ಈ ಬೇಡಿಕೆಗಳು ನೆರವೇರದಿದ್ದರೆ ಡಿಸೆಂಬರ್ 30ರ ನಂತರ ಸರ್ಕಾರಿ ಬಸ್ಸುಗಳು ಸಿಗೋದಿಲ್ಲ. ಅಂದರೆ KSRTC ಬಸ್ಸುಗಳು ಯಾವೆಲ್ಲ ಇದುವರೆಗೂ ಕೂಡ ಎಂದಿನಂತೆಯೇ ದಿನನಿತ್ಯವೂ ಜನರಿಗೆ ಒಂದು ಊರಿನಿಂದ ಇನ್ನೊಂದು ಊರಿಗೆ ತಲುಪಲು ಸಹಾಯ ಮಾಡುತ್ತಿದ್ದವೋ ಆ ಒಂದು ಉಚಿತವಾಗಿರುವಂತಹ ಸರ್ಕಾರಿ ಬಸ್ಗಳು ಬಂದಾಗುತ್ತವೆ. ಇನ್ಮುಂದೆ ಸರ್ಕಾರಿ ಬಸ್ಗಳು ಕೂಡ ಬೇರೆ ಊರಿಗೆ ತಲುಪಲು ಸಿಗೋದಿಲ್ಲ. ಈ ಬೇಡಿಕೆಗಳು ನೆರವೇರದಿದ್ದರೆ ಮಾತ್ರ ಈ ರೀತಿ ಮಾಡುತ್ತಿದ್ದೇವೆ ಎಂದು ಬಸ್ ಸಿಬ್ಬಂದಿಗಳು ಹೇಳುತ್ತಿದ್ದಾರೆ. ಈ 5 ಬೇಡಿಕೆಗಳು ನೆರವೇರಿದರೆ ಮಾತ್ರ ಎಂದಿನಂತೆಯೇ ಬಸ್ಗಳು ಕೂಡ ಸಂಚಾರ ಮಾಡಲಿವೆ ಎಂದು ಕೂಡ ತಿಳಿಸುತ್ತಿದ್ದಾರೆ. ನಾವೆಲ್ಲರೂ ಕೂಡ ಡಿಸೆಂಬರ್ 30ರವರೆಗೂ ವೆಯ್ಟ್ ಮಾಡಿ ನೋಡೋಣ, ಮುಂದಿನ ದಿನಗಳಲ್ಲಿ ಯಾವ ರೀತಿಯ ಒಂದು ನಿರ್ಧಾರವನ್ನು ಸರ್ಕಾರ ತೆಗೆದುಕೊಳ್ಳುತ್ತದೆ ಅಂತ. ನಿಮಗೆ ಈ ಒಂದು ಶಕ್ತಿ ಯೋಜನೆಯು ರದ್ದಾಗಬೇಕಾ ಅಥವಾ ಈ ಒಂದು 5 ಬೇಡಿಕೆಗಳು ಸಾರಿಗೆ ಸಿಬ್ಬಂದಿಗಳಿಗೆ ನೆರವೇರಬೇಕಾ ಎಂಬ ನಿಮ್ಮ ಒಂದು ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ನೋಡೋಣ ಎಷ್ಟು ಜನರು ಎಷ್ಟೆಷ್ಟು ರೀತಿಯ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳುತ್ತಾರೆ ಎಂದು. ಇದೇ ರೀತಿಯ ಒಂದು ಮಾಹಿತಿಗಾಗಿ MK Queens Creations ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ಒಂದು ವಿಡಿಯೋಗೆ ನೀವಿನ್ನೂ ಕೂಡ ಲೈಕ್ ಮಾಡಿಲ್ಲ ಅಂದರೆ ಈ ವಿಡಿಯೋಗೆ ಲೈಕ್ ಮಾಡಿ. ಧನ್ಯವಾದಗಳು.